ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಲತಾ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ನ ಯಾವ ಥರ ಕೂಡಿಸೋದು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲು ಎಲ್ಲ ಲೈನಿಂಗು ಮತ್ತು ಇದನ್ನು ನಾನು ಕಟ್ ಮಾಡೋದು ಹಿಂದಿನ ವಿಡಿಯೋದಲ್ಲಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಾನು ತೋರಿಸಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಆ ಥರ ಸೇಮ್ ಕಟ್ ಮಾಡಿ ಗೊತ್ತಾಗಲಿಲ್ಲ ಅಂದರೆ ನಂದು blouse ಕಟ್ಟಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನೋಡಿ ನಾನು ಯಾವ ಥರ ಅಟ್ಯಾಚ್ ಮಾಡ್ತೀನಿ ಪ್ರತಿಯೊಂದು ಪೀಸು ಅಂತ ನೋಡ್ಕೊಳ್ಳಿ. ಅದೇ ಥರ ನೀವು ಅಟ್ಯಾಚ್ ಮಾಡಿ. ನಾನು ನೆಕ್ಸ್ಟ್ ಇದಾದ ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನ ಹೆಂಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ನೋಡಿ ಈ ಥರ ನಾನು ಕಟ್ ಮಾಡ್ಕೊತೀನಿ. ಇದು ಡಿಸೈ ಇದು ವರ್ಕ್ blouse ಆಗಿರೋದ್ರಿಂದ ಇದು ಈ ಪೀಸ್ ಹಿಂಗೆ ಇಟ್ಕೊಳ್ಳಿ, ಈ ಪೀಸ್ನ ಹಿಂಗೆ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ನಾನು ಸೆಂಟ್ರ್ ಕಟ್ ಮಾಡ್ತಾ ಇದ್ದೀನಿ ನೋಡಿರಿ. ಪೀಸು ಸೆಂಟ್ರ್ ಕಟ್ ಮಾಡಾದ್ಮೇಲೆ ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡಿ, ನೀವು ಈ ಪೋರ್ಷನ್ನಿಂದ ಸ್ಟಾರ್ಟ್ ಮಾಡಿ ಕ್ಲೀನಾಗಿ ಇಟ್ಕೊಂಡು ಅಟ್ಯಾಚ್ ಮಾಡಿ. ಹೆಚ್ಚು ಕಡಿಮೆ ಇದ್ರೂ ಪರವಾಗಿಲ್ಲ, ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಕಟ್ ಮಾಡ್ಕೊಳ್ಳಿ ಇರೋದು ನೀಟಾಗಿ. ನಾನು ಇಲ್ಲಿ ಲೈನಿಂಗ್ ಜಾಸ್ತಿನೇ ಇದೆ ಕಟ್ ಮಾಡ್ಕೊಂಡೈತೆ ಮೇನ್ ಫ್ಯಾಬ್ರಿಕ್ಕಿಂತ. ಈ ಥರ ಕುಟ್ಕೊಳ್ಳಿ. ಇದು ಈ ಪೀಸು, ಈ ಪೀಸ್ ಸ್ಟಾರ್ಟ್ ಮಾಡಿ. ಮನೇಲಿ ಯಾರು ಬಿಗಿನರ್ಸ್ ಈಗ ಕಲ್ತಿರ್ತಾರ, ಅವ್ರು ಹೊಲಿತಿರ್ತಾರ, ಅವ್ರಿಗೆಲ್ಲ ಇದು ನೋಡಿದ್ರೆ ಅನುಕೂಲ ಆಗ್ತದೆ. ಅವ್ರ blouse ಅವರೇ ಸ್ಟಿಚ್ ಮಾಡ್ಕೊಬೋದು.
ಇದು ಇಷ್ಟು ನಾನು ಪ್ರೆಸ್ಸಿಂಗ್ ಬಟನ್ ಅಂದ್ಬಿಟ್ಟು ಬ್ಲೌಸ್ಗೆ ಬ್ರಾ ಹಾಕೋದಕ್ಕೆ ಮಾಡ್ತಾರೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಅದನ್ನು ನೋಡ್ರಿ ಈ ಥರ ಇಟ್ಕೊಂಡು ಈ ಥರ ಹೊಲ್ಕೊಳ್ಳಿ. ಇದು ಸಿಂಗಲ್ ಪಟ್ಟಿಗೆ ನೋಡಿ ಈ ಥರ ಮಾಡ್ಕೊಂಡು ಈ ಥರ ಪೀಸ್ ಇರೋದನ್ನ ಇಷ್ಟು ತಗೊಂಡಿರೋದನ್ನ ನೋಡಿ ಮಧ್ಯಕ್ಕೆ ಹಿಂಗೆ ಮಡ್ಸ್ಕೊಳ್ಳಿ. ಅದನ್ನು ಇನ್ನೊಂದು ಪೀಸ್ ಹಿಂಗೆ ತಗೊಂಡು ಕೂರಿಸ್ಕೊಬನ್ನಿ. ಇಲ್ಲಿ ನಾನು ಪೈಪ್ ಇದು ಎಮ್ಮಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ಸ್ವಲ್ಪ ಕಾಟನ್ ಬಟ್ಟೆಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ಅಷ್ಟೇ ಎಮ್ಮಿಂಗ್ ಮಾಡೋಕ್ಕೆ ಹಿಂಗೆ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಬೇಕು. ಅದನ್ನು ಕಟ್ ಮಾಡ್ಕೊಂಡು ಫ್ರಂಟಿಗೆ ಇದು ಹಿಂಗೆ ಡಿಸೈನ್ ಬಂದಿರೋದ್ರಿಂದ ಫ್ರಂಟಿಗೆ ನಾವು ಎಮ್ಮಿಂಗ್ ಮಾಡಬೇಕು. ರೇಷ್ಮೆ ಬ್ಲೌಸ್ಗೆಲ್ಲ ಎಮ್ಮಿಂಗೇ ಮಾಡೋದು ಕಾಮನ್ ಆಗಿ. ಅದಕ್ಕೇನು ಮಾಡಿ ಈ ಥರ ಕ್ರಾಸ್ ಕಟ್ ಮಾಡ್ಕೊಂಡು ಒಂದು ನಾಲ್ಕು ನಾಲ್ಕರಿಂದ ನಾಲ್ಕು ಮಾಡ್ಕೊಳ್ಳಿ ಸಾಕು ಫ್ರಂಟಿಗಾದರೆ. ಬ್ಯಾಕಿಗೆ ಸೇರಿಸಿದ್ರೆ ಈ ಥರದ್ದು ಇಷ್ಟಿಷ್ಟು ಸೈಜಿಂದು ಆರು ಪೀಸ್ ಬೇಕು. ಮತ್ತು ಈಗ ನೆಕ್ಸ್ಟು ನಾನು ಇಲ್ಲಿ ಬ್ರಾ ಪಟ್ಟಿ ಕಟ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರದ್ದು ಎರಡು ಪೀಸ್ ಬೇಕು ನಿಮಗೆ. ಎರಡು ಪೀಸು ನೋಡಿ ಇಲ್ಲಿ ಐತೆ ಈಗ ಆಲ್ರೆಡಿ ಒಂದು ಎರಡು. ಇದು ಮೇನ್ ಫ್ಯಾಬ್ರಿಕ್ನ ಸೆಂಟ್ರಿಗೆ ನೋಡಿ ಇಲ್ಲಿ ಕರೆಕ್ಟಾಗಿ ಬರೋಂಗೆ ಇಲ್ಲಿ ಕರೆಕ್ಟಾಗಿ ಬರಬೇಕು ಈ ಪೋರ್ಷನ್ನು. ಆ ಥರ ಹಿಂಗೆ ಇಟ್ಕೊಂಡು ಇದನ್ನು ಸ್ಟಿಚ್ ಮಾಡಿ. ಇದಾದಮೇಲೆ ಏನು ಮಾಡಿ ಇದನ್ನು ತಿರುವಾಕಿ ಇದನ್ನು ನೆಕ್ಸ್ಟ್ ನೋಡ್ರಿ ಇದನ್ನು ಕೂಳೆ ಅಂತೀವಿ, ಇದು ಕೂಳೆ ಅಂತೀವಿ. ಇದು ಲ ಇದು ಮಾಮೂಲಿ ಫ್ಯಾಬ್ರಿಕ್ ಕಡೆ ಬರಬಾರ್ದು, ಮೇನ್ ಬಟ್ಟೆ ಇರುತ್ತಲ್ಲ ಅದಕ್ಕೆ ಲೈನಿಂಗ್ ಬಟ್ಟೆ ಕಡೆಗೆ ಈ ಕೂಳೆ ತಗೊಂಡು ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕಿ ಈ ಥರ ಎಡ್ಜಿಗೆ ಸ್ಟಿಚ್ ಬರಬೇಕು, ಲೈನಿಂಗ್ ಮೇಲೆ ಸ್ಟಿಚ್ ಬರಲಿ.
ಮತ್ತು ಇದು ನಾವೇನು ಕಟ್ ಮಾಡ್ಕೊಂಡಿರ್ತೀವೋ ಪೈಪಿಂಗಿಗೆ ಅಂದ್ಬಿಟ್ಟು ಅದನ್ನು ಸ್ಟಿಚ್ ಮಾಡ್ತಿದ್ದೀನಿ. ಮಾಮೂಲಿ ಅಷ್ಟು ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನೀವು ಎಕ್ಸ್ಟ್ರಾ ಈ ಥರ ಇರೋದು ಕಟ್ ಮಾಡಿಬಿಡಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡು ಒಂದೇ ಬಟ್ಟೆ ನಂಗಾಗುತ್ತೆ. ಇದನ್ನೇನು ಮಾಡಿ ನೋಡಿ, ಈ ಥರ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಕೂಡಿಸ್ತಾ ಬನ್ನಿ. ಇದಾಯಿತು. ಈಗ ನೋಡಿ ಸಿಂಗಲ್ ಪ ಇದಾಯಿತು. ಈಗ ನೆಕ್ಸ್ಟು ಡಬಲ್ ಪಟ್ಟಿ ಕೂಡ್ಸೋಣ. ತೋಳು ನೋಡಿ, ಇದು ತೋಳು. ತೋಳಿಗೆ ನಾವಿಲ್ಲಿ ಎಕ್ಸ್ಟ್ರಾ ಪೀಸನ್ನು ಕೊಡಬೇಕು. ಇಲ್ಲಿ ಪುಟ್ಟು ಸೆಂಟ್ರಿಗೆ ನೋಡಿಕೊಂಡು ಇದು ಎಕ್ಸ್ಟ್ರಾ ಪೀಸ್ಗಳು ಕೊಡಬೇಕು ನಾವು, ಇಲ್ಲಾಂದರೆ ಚಿಕ್ಕ ಇದು ತೋಳು ಎಕ್ಸ್ಟ್ರಾ ಶಾರ್ಟೇಜ್ ಬರುತ್ತೆ. ಅದರಿಂದ ಇದಕ್ಕೆ ಈ ಥರ ಹಿಂಗೆ ಎರಡು ಕಡೆ ತೋಳ್ಗೂ ಬಟ್ಟೆಯನ್ನು ಕೊಡೋಣ ನಾವು. ಈಗ ನೋಡಿ ಲೂಪ್ಸ್ ಮಾಡ್ಕೊಳೋದಕ್ಕೆ ಸ್ಟಿಚ್ ಆಗ್ತದೆ. ಈಗೇನು ಮಾಡಿ ಇದಾದಮೇಲೆ ಈ ಥರ ಹೊಲ್ಕೊಂಡ್ಮೇಲೆ ತೋಳಿಗೆ ಈ ಥರ ಎರಡು ಕಡೆಗೂ ಎಕ್ಸ್ಟ್ರಾ ಬಟ್ಟೆ ಬರಂಗೆ ನೋಡಿ ಹಾಕ್ಬಿಡಿ ನೀವು.
ಈ ಥರ ಮಾಡಾದ್ಮೇಲೆ ನೀವು ಈ ಥರ ಹಿಂಗೊಂದ್ಸಲ ಅಂದರೆ ಈ ಥರ ನೀಟಾಗಿ ನೋಡಿ, ಈ ಥರ ಮಾಡಿದ್ರೆ ಅದು ನೀಟಾಗಾಗುತ್ತೆ. ಸೆಂಟ್ರಿಗೆ ನೋಡಿ, ಇಲ್ಲಿ ಸೆಂಟ್ರಿಗೆ ಹಿಂಗೆ ಬರಬೇಕಿದು ಕರೆಕ್ಟಾಗಿ. ಈಗ ಲೈನಿಂಗ್ ನಾವೇನು ಎರಡಕ್ಕೂ ಇದೇ ಥರ ಮಾಡೋಣ. ನೀವು ಮೊದಲು ಯಾವುದೇ ಬ್ಲೌಸನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ಐರನ್ ಮಾಡಿರಿ, ನೀಟಾಗಿ ಬರುತ್ತೆ. ಐರನ್ ಮಾಡಿದ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ನಾವೇನು ಮಾಡ್ತೀವಿ ಅಂದರೆ, ಇಲ್ಲಿ ಕಚ್ ಮಾಡ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಕಚ್ ಸೆಂಟ್ರ್ ಕಚ್ಚಿದೆ, ಇಲ್ಲೂ ಸೆಂಟ್ರ್ ಕಚ್ ಮಾಡಿದ್ದೀನಿ. ಇವೆರಡು ಸೆಂಟ್ರಿಗೆ ಬರಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಏನು ಮಾಡಿ, ಕಚ್ ಮಾಡಿರೋ ಸೆಂಟ್ರ್ ಕರೆಕ್ಟಾಗಿ ಬರಬೇಕು. ಇಲ್ಲಿಂದ ಈ ಥರ ಸ್ಟಿಚ್ ಹಾಕಿ ಇನ್ನೊಂದು ಪೀಸು ಹಂಗೆ ಅಟ್ಯಾಚ್ ಮಾಡಿ, ಸೇಮ್ ಸೆಂಟ್ರಲ್ ಕಚ್ ಬರಂಗೆ ನೋಡ್ಕೊಂಡು ಸ್ಟಿಚ್ ಹಾಕಿ. ಇದು ಅಷ್ಟೇ ಕೂಳೆ ನೋಡಿ, ಈ ಥರ ಲೈನಿಂಗ್ ಈ ಥರ ತಿರುವಾಕ್ಬಿಟ್ಟು ಕೂಳೆನ ಈ ಥರ ಲೈನಿಂಗ್ ಕಡೆ ಬರಂಗೆ ಸ್ಟಿಚ್ ಮಾಡಿ. ಎಡ್ಜಿಗೆ ನೋಡಿ, ಇಲ್ಲಿಗೆ ಎಡ್ಜಿಗೆ ಸ್ಟಿಚ್ ಹಾಕಿದ್ದೀನಿ ಲೈನಿಂಗ್ ಮೇಲೆ. ಮೈನ್ ಫ್ಯಾಬ್ರಿಕ್ ಮೇಲೆ ಯಾವುದೇ ಕಾರಣಕ್ಕೂ ಸ್ಟಿಚ್ ಹಾಕಕ್ಕೆ ಹೋಗಬೇಡಿ ನೀವು. ಇಲ್ಲಿ ನೋಡಿ, ನಾನು ಉಕ್ಸಾಕದನ್ನ ಡಬಲ್ ಪಟ್ಟಿ ಅಂತ ರಿಂಗ್ ಮಾಡ್ತೀವಲ್ಲ, ಆ ಪೀಸ್ನ ಡಬಲ್ ಪಟ್ಟಿ ಅಂತ ಕರಿತೀವಿ ಅದನ್ನ ನೋಡ್ರಿ. ಇದು ನಾನು ಏನು ಮಾಡಿದ್ದೀನಿ, ಈ ಲೈನಿಂಗ್ನ ಕಡಿಮೆ ತಗೊಂಡಿದ್ದೀನಿ, ಈ ಮೇನ್ ಫ್ಯಾಬ್ರಿಕ್ ಜಾಸ್ತಿ ತಗೊಂಡಿದ್ದೀನಿ. ಇವೆರಡನ್ನೂ ಏನು ಮಾಡೋಣ ನೋಡಿ, ಈ ಥರ ಇಟ್ಕೊಂಡು ಇಲ್ಲಿಗೊಂದು ಸ್ಟಿಚ್ ಹಾಕ್ಬಿಡಿ, ಎರಡು ಪೀಸ್ನ ಇಟ್ಕೊಂಡು. ಈಗ ಏನು ಮಾಡಬೇಕು ಅಂದರೆ ಕರೆಕ್ಟಾಗಿ ಎಡ್ಜಿಗೆ ಹಿಂಗೆ ಇಟ್ಕೊಳ್ಳಿ ನೀವು ಪೀಸು. ನೋಡಿ, ಈ ಥರ ಮಾಡ್ಕೊಂಡು ನೀಟಾಗಿ ಮಾಡ್ಕೊಂಡು ಈ ಥರ ಸ್ಟಿಚ್ ಹಾಕಿ.
ಇದನ್ನು ಅಷ್ಟೇ ಸೇಮ್ ನೀಟಾಗಿ ಇಟ್ಕೊಳ್ಳಿ. ಫಸ್ಟು ಲೈನಿಂಗ್ ಈ ಕಡೆದು ಜಾಸ್ತಿ ಕಾಣಿಸ್ಬಾರ್ದು. ಇದು ಮೇನ್ಗಡೆ ಬಟ್ಟೆ ಒಂಚೂರು ಜಾಸ್ತಿ ನೋಡಿ, ಇಷ್ಟು ನಂಗೆ ಇದ್ರೂ ಪರವಾಗಿಲ್ಲ, ಲೈನಿಂಗ್ ಜಾಸ್ತಿ ಮಾಡಬೇಡಿ, ಲೈನಿಂಗ್ ಕಾಣಿಸ್ತಿರುತ್ತೆ. ಆಮೇಲೆ ಬ್ಯಾಕ್ ಕೂರ್ಸೋಣ. ಇದು ನಾನು ಹಿಂದೆಗಡೆ ಡಿಸೈನ್ ಯಾವ ಥರ ಈ ವರ್ಕ್ ಮಾಡಿರೋ ಬ್ಲೌಸ್ನ ಕೂಡ್ಸೋದು ಅಂತ ತೋರಿಸಿದ್ದೀನಿ, ಅದನ್ನು ನೋಡಿ. ನಾನು ಇದನ್ನು ಮಾತ್ರ ಕೂಡ್ಸೋದು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದನ್ನು ಉಲ್ಟಾ ಇಟ್ಕೊಳ್ಳಿ. ನೋಡಿ, ಇದು ಇದು ಕೆಳಗೆ ಬರಂಗೆ ನೋಡ್ಕೊಂಡು ಇದನ್ನು ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಎರಡು ಎರಡು ಕಡೆನೂ ಸೇಮ್ ಇರಂಗೆ ನೋಡಿ ಸ್ಟಿಚ್ ಹಾಕ್ಕೊಡಿ. ಒಂದು ಕಾಲು ಇಂಚಿಗೆ ಏಕ ಸ್ಟಿಚ್ ಹಾಕ್ಕೊಳ್ಳಿ ಕೆಳಗಡೆ. ಇದನ್ನು ಅಷ್ಟೇ ಈ ಲೈನಿಂಗು ಬರೋ ಕಡೆ ನೋಡ್ಕೊಂಡು ಈ ಥರ ಹಿಂಗೆ ಇಟ್ಕೊಂಡು ನೋಡಿ. ಇಲ್ಲಿ ಮೇನ್ ಫ್ಯಾಬ್ರಿಕ್ ಕಡೆ ನಾವು ಇದನ್ನ ಹಾಕ್ತಿಲ್ಲ, ಕೂಳೆ ಬಂದು ಇಲ್ಲಿ ಲೈನಿಂಗ್ ಕಡೆ ಇದೆ, ಹಿಂಗೆ ಸ್ಟಿಚ್ ಹಾಕ್ಬಿಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತು ಯಾವ ಥರ ಲೈನಿಂಗ್ ಅಟ್ಯಾಚ್ ಮಾಡೋದು ಮೇನ್ ಫ್ಯಾಬ್ರಿಕ್ಗೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಪೋರ್ಷನ್ನ ಸ್ಟಿಚ್ ಮಾಡೋದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ಅದನ್ನ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಯಾವ ಥರ ಕೂರ್ಸೋದು ಇದನ್ನು ಅಂತ. ಮತ್ತು ನೆಕ್ಸ್ಟ್ ನಾನು ಈ ಕೂಡ್ಸಿರೋದನ್ನ ಯಾವ ಥರ ಸ್ಟಿಚ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. Thank you friends.